ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನಾ ರೀತಿಯ ಕಸರತ್ತು ನಡೆಸ್ತಿರುವಂತಹ DCM D.K.Shivakumar ಈಗ ಉಲ್ಟಾ ಹೊಡೆದ್ರ, ತಂಡ ಹೊಡೆದೋಗಿದಾರ, ಯಾವ ಕಾರಣಕ್ಕೋಸ್ಕರ ತಮ್ಮ ನಿಲುವನ್ನು ಬದಲಿಸಿದ್ರು, ಹೀಗೆ ಹಲವು ಪ್ರಶ್ನೆಗಳು ಉಟ್ಕೊಳ್ತಾ ಇದ್ದಾವೆ. ಇದಕ್ಕೆ ಪೂರಕ ಎನ್ನುವಂತೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ರಾಹುಲ್ ಗಾಂಧಿ ಅವರಿಂದ ಬೇರೇನೋ ಸಂದೇಶ ಬಂದಿರಬೇಕು, ಅದೇ ಕಾರಣಕ್ಕೋಸ್ಕರ DK Shivakumar ಈಗ ಈ ರೀತಿ ಉಲ್ಟಾ ಹೊಡೆದಿರಬೇಕು ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ. ಒಟ್ಟಾರೆಯಾಗಿ DK Shivakumar ಪಾಳಯದಲ್ಲಿ ಏನು ನಡೀತಾ ಇದೆ, DK Shivakumar ಯಾವ ನಡೆಗಳನ್ನು ಅನುಸರಿಸ್ತಾ ಇದ್ದಾರೆ, ಇವೆಲ್ಲದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಳೆದ ಒಂದು ವಾರದಿಂದ DK Shivakumar ಯಾವೆಲ್ಲ ವರ್ಷಗಳನ್ನು ಹಾಕಿದ್ದಾರೆ, ಯಾವೆಲ್ಲ ದಾಳಗಳನ್ನು ಉಳಿಸಿದ್ದಾರೆ ಅನ್ನುವಂಥದ್ದನ್ನು ನೀವು ನೋಡಿದಿರಿ. ತಮ್ಮ ಆಪ್ತ ಶಾಸಕರನ್ನು ದೆಹಲಿಗೆ ಕಳಿಸಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವಂತಹ ಪ್ರಯತ್ನವನ್ನು ಮಾಡಿದರು. ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರನ್ನು ತಮ್ಮ ಕಡೆಗೆ ಸೆಳ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಜೊತೆಗೆ ತಮ್ಮ ಸಮುದಾಯದ ಸ್ವಾಮೀಜಿಯ ಕೈಯಿಂದ ತಮ್ಮ ಸಮುದಾಯದ ನಾಯಕರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಬೇಕು ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಡಿಸಿದರು. ಹೀಗೆ ಬೇರೆ ಬೇರೆ ಪ್ರಯತ್ನವನ್ನು ಮಾಡಿದರು. ಇಷ್ಟೆಲ್ಲ ಆದಮೇಲೆ ಇನ್ನೊಂದು ಮಹತ್ವದ ಬೆಳವಣಿಗೆಯಲ್ಲಿ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅನ್ನುವಂಥ ಒಂದು ಟ್ವೀಟನ್ನು ಮಾಡಿದರು. ಅಂದರೆ ಸಿದ್ದರಾಮಯ್ಯ ತಮಗೆ ಅಧಿಕಾರ ಬಿಟ್ಕೊಡುವ ಬಗ್ಗೆ ಮಾತನ್ನು ಕೊಟ್ಟಿದ್ರು ಅಂತ ಬಿಂಬಿಸ್ಲಿಕ್ಕೆ ಇಂಥದ್ದೊಂದು ಟ್ವೀಟನ್ನು ಮಾಡಿದರು. ಕಳೆದ ಒಂದು ವಾರದಲ್ಲಿ ಸಿದ್ದರಾಮಯ್ಯ ಮತ್ತು ತಮ್ಮ ನಡುವೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ ಬಿಂಬಿಸ್ಲಿಕ್ಕೆ, ಸಿದ್ದರಾಮಯ್ಯ ತಮಗೆ ಮಾತು ಕೊಟ್ಟಿದ್ರು ಅಂತೇಳಿ ನಂಬಿಸ್ಲಿಕ್ಕೆ, ಜನರನ್ನು ಆ ರೀತಿ ಮನವೊಲಿಸ್ಲಿಕ್ಕೆ DK Shivakumar ಮತ್ತವರ ಬಣ ಬಹಳ ಪ್ರಯತ್ನವನ್ನು ಮಾಡಿದೆ. ಸ್ವತಃ ಅವರ ಸಹೋದರ DK Suresh ಈ ಮಾತನ್ನು ಹೇಳಿದರು ಮೊದಲಿಗೆ, ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅಂತ. ಆಮೇಲೆ ಎಲ್ಲರೂ ಕೂಡ ಅದೇ ರೀತಿಯ ಮಾತುಗಳನ್ನು ಆಡಿದರು. ಒಂದಂತದಲ್ಲಿ ಅಧಿಕಾರ ಹಸ್ತಾಂತರ ಆಗಿದೆ ಅಂತ ನಂಬಿಸೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಕೂಡ ಆಗಿಬಿಟ್ಟಿದ್ದಾರೆ. ಈಗ ಸ್ವತಃ DK Shivakumar ಅವರೇ ಹಾಗೆ ಟ್ವೀಟ್ ಮಾಡಿದ್ರೆ, ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದು ಏನು ಜಗತ್ತಿನಲ್ಲಿ ದೊಡ್ಡ ವಿಷಯ ಅಂತೆಲ್ಲ ಟ್ವೀಟ್ ಮಾಡಿದಾರಲ್ಲ ಅವರು. ಟ್ವೀಟ್ ಮಾಡಿದ್ರೆ ಆಬ್ವಿಯಸ್ಲಿ ಅವರು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಗುರಿಯಾಗಿರಿಸ್ಕೊಂಡು ಈ ಥರದ ಟ್ವೀಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ, ಯಾರಿಗಾದರೂ ಅನಿಸುತ್ತೆ. ಆದರೆ ಇದೇ ಪ್ರಶ್ನೆಯನ್ನು ಮಾಧ್ಯಮದವರು DK Shivakumar ಅವ್ರಿಗೆ ಕೇಳಿದಾಗ ನಾನಂತ ಟ್ವೀಟ್ ಮಾಡೇ ಇಲ್ಲ ಅಂತ ಹೇಳಿದ್ದಾರೆ. ಅವ್ರ ಖಾತೆಯಲ್ಲಿ, ಅಧಿಕೃತವಾದಂಥ ಖಾತೆಯಲ್ಲಿ ಟ್ವೀಟ್ ಆಗಿರೋದು ನಿಜ, ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದೆ ಜಗತ್ತಿನ ದೊಡ್ಡ ವಿಷಯ ಅಂತ. DK Shivakumar ಏನು ಟ್ವೀಟ್ ಮಾಡಿದ್ದಾರೆ ಅಂತ ಓದಿ ಹೇಳ್ತೀನಿ. ಕೊಟ್ಟ ಮಾತು ಉಳಿಸ್ಕೊಳ್ಳುವುದೇ ವಿಶ್ವದಲ್ಲಿರುವ ದೊಡ್ಡ ಶಕ್ತಿ.
World power is world power ಅಂತೇಳಿ ಬರೆದಿದ್ದಾರೆ. ಇದು DK Shivakumar ಅಧಿಕೃತವಾಗಿ ಮಾಡಿರುವಂತಹ ಟ್ವೀಟ್ನ ಸಾರಾಂಶ. ಇದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ನಾನಂತ ಟ್ವೀಟ್ ಮಾಡಿಲ್ಲ ಅಂದಿದ್ದಾರೆ. ಒಂದಾ DK Shivakumar ಅವರು ಈಗ ಸುಳ್ಳು ಹೇಳ್ತಿರ್ಬೇಕು, ಅಥವಾ DK Shivakumar ಅವ್ರಿಗೆ ಗೊತ್ತಿಲ್ಲದೆ ಅವರ ಮಾಧ್ಯಮವನ್ನು ಹ್ಯಾಂಡಲ್ ಮಾಡುವಂಥವ್ರು ಅಥವಾ ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಮಾಡುವಂಥವ್ರು ಈ ಥರದ ಟ್ವೀಟನ್ನು ಮಾಡಿರ್ಬೋದು. ಅದನ್ನು DK Shivakumar ಅವರ ಗಮನಕ್ಕೆ ತರದೆ ಮಾಡಿದಾರಾ ಅನ್ನುವಂಥದ್ದು ಒನ್ಸ್ ಅಗೈನ್ ದೊಡ್ಡ ಪ್ರಶ್ನೆ. ಇಂಥ ವಿಷಯಗಳಲ್ಲಿ ಬಹುಶಃ ಅವರ ಗಮನಕ್ಕೆ ತಾರದೆ ಟ್ವೀಟ್ ಮಾಡಿರುವ ಸಾಧ್ಯತೆಗಳು ಬಹಳ ಕಮ್ಮಿ. ಏನೇ ಇರಲಿ, ಈಗ ಅವ್ರು ಯಾರೇ ಮಾಡಿರಲಿ, ಅವರ ಮೀಡಿಯಾ ಹ್ಯಾಂಡಲ್ ಮಾಡೋರು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರು, ಅಥವಾ ಅದನ್ನೇನಾದರೂ ಔಟ್ಸೋರ್ಸ್ ಮಾಡಿದರೆ ಅವರು ಯಾರೇ ಮಾಡಿದರೂ ಅದು DK Shivakumar ಅವರ ಹೆಸರಿನಲ್ಲಿದೆ, ಅವರ ಖಾತೆಯಿಂದ ಟ್ವೀಟ್ ಆಗಿದೆ, ಹಾಗಾಗಿ ಅವರೇ ಅದಕ್ಕೆ ಉತ್ತರದಾಯಿ. ಆದರೆ ಅವರೀಗ ನಾನಂತ ಟ್ವೀಟ್ ಮಾಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಉಲ್ಟಾ ಮಾಡ್ತಿದ್ದಾರೆ, ಹೊಡೆದಿದ್ದಾರೆ ಅಂದರೆ ತನ್ನ ಖಾತೆಯಿಂದನೋ ತನ್ನ ಬಾಯಿಂದನೋ ಇಂಥ ಮಾತು ಬರಬಾರ್ದು, ಟೆಕ್ನಿಕಲಿ ತಾನು ಸಿಗಾಕೊಳ್ಬಾರ್ದು, ಪೊಲಿಟಿಕಲಿ ಕರೆಕ್ಟಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ DK Shivakumar ಈ ರೀತಿ ಮಾತನ್ನು ಬದಲಿಸಿದಾರ. ಯಾರಿಗೋ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ ಅಂತ ಹೇಳುವಂತಹ DK Shivakumar ತಾನೇ ಆಡಿದ ಮಾತನ್ನು ನಾನು ಹಂಗೆ ಮಾತೇ ಆಡಿಲ್ಲ ಅಂತ ಹೇಳ್ತಿದ್ದಾರೆ. ನಾನಾಗಲೇ ಹೇಳ್ದಂಗೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅನ್ನುವಂಥದ್ದನ್ನು ನಂಬಿಸ್ಲಿಕ್ಕೆ, ಅಧಿಕಾರ ಹಸ್ತಾಂತರ ಆಗಿದೆ ಅಂತನ್ನುವಂಥದ್ದನ್ನು ನಂಬಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದಂಥ DK Shivakumar ಈಗ ಈ ವಿಷಯದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ, ಸುಳ್ಳು ಹೇಳಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಅಥವಾ ಈ ಸುಳ್ಳು ಹೇಳಿದ್ದನ್ನು ನಾನು ಅದನ್ನು ಹಂಗೆ ಹೇಳೇ ಇಲ್ಲ ಅಂತ ಇನ್ನೊಂದು ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಇದು ಒಂದು ಅವರು ಉಲ್ಟಾ ಹೊಡೆದಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು, ನಾನು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದೆ, DK Shivakumar ತಂಡ ಹೊಡೆದ್ಬಿಟ್ರಾ ಅಂತ. ಅಂದರೆ ಈಗ ಕೊಟ್ಟ ಮಾತನ್ನು, ಅಂದರೆ ಅವರೇ ಮಾಡಿದ ಟ್ವೀಟನ್ನು ವಾಪಸ್ ತೆಗೆದುಕೊಳ್ಳುವ ಮೂಲಕ, ನಾನು ಹಂಗೆ ಹೇಳಿಲ್ಲ ಅನ್ನೋ ಮೂಲಕ ಸ್ವಲ್ಪ ಏನೋ ಟೋನ್ ಡೌನ್ ಮಾಡ್ತಾ ಇದ್ದಾರೆ DK Shivakumar ಎನ್ನುವಂಥ ಅನುಮಾನ ಕೂಡ ಬರ್ತಾ ಇದೆ. ಮತ್ತು ಕಳೆದ ಒಂದು ವಾರದಿಂದ ಭಾಳ ಬಿರುಸಿನ ಚಟುವಟಿಕೆಗಳು ನಡೆತಾ ಇದ್ವು. ಆದರೆ ನಿನ್ನೆಯಿಂದ ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಆ ಥರದ ಚಟುವಟಿಕೆಗಳು, ಭಿನ್ನಮತೀಯ ಚಟುವಟಿಕೆಗಳು ಅಂತನಾದರೂ ಕರೀರಿ ಅಥವಾ ಬೇರೆ ಬೆಳವಣಿಗೆಗಳು ಅಂತ ಕರೀರಿ, ಆ ಥರದ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. DK Shivakumar ಒಂದಂತಕ್ಕೆ ಸೈಲೆಂಟ್ ಆಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡಿದ್ದೇ ಕೊನೆ, ಅದಾದ ಮೇಲೆ ಅಂತಹ ಮಹತ್ವದ ಬೆಳವಣಿಗೆಗಳು ಆಗಿಲ್ಲ. ಬಹುಶಃ ದೆಹಲಿಯಿಂದ ಬಂದ ಸಂದೇಶದ ಕಾರಣಕ್ಕೋಸ್ಕರ ಆ ರೀತಿ DK Shivakumar ತಣ್ಣಗಾಗಿರ್ಬೋದು ಅಥವಾ ಟೋನ್ ಡೌನ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಒಂದು ಸ್ವತಃ ರಾಹುಲ್ ಗಾಂಧಿಯವರೇ ತಮಗೆ ಮೆಸೇಜ್ ಮಾಡಿದ್ರು ಅನ್ನುವಂಥ ವಿಷಯ, ನಾವು ಶೀಘ್ರದಲ್ಲೇ ಭೇಟಿಯಾಗೋಣ, ವೆಯ್ಟ್ ಮಾಡಿ ಅಂತ ರಾಹುಲ್ ಗಾಂಧಿಯವರು DK Shivakumar ಅವ್ರಿಗೆ ಮೆಸೇಜ್ ಮಾಡಿದ್ರಂತೆ. ಆ ಕಾರಣಕ್ಕೆ ತಂಡ ಹೊಡೆದಿರ್ಬೋದು ಅಥವಾ ಸುಮ್ಮನಾಗಿರ್ಬೋದು. ಇನ್ನೊಂದು, ಪ್ರಿಯಾಂಕ್ ಖರ್ಗೆ ಅವರ ಕಡೆಯಿಂದ ರಾಹುಲ್ ಗಾಂಧಿ ಅವರು ಏನೋ ಸಂದೇಶವನ್ನು ಕಳಿಸಿರ್ಬೋದು, ಅದೇನು ಸಂದೇಶ ಅಂತ ಗೊತ್ತಿಲ್ಲ.
ಆ ಕಾರಣಕ್ಕೋಸ್ಕರ ಕೂಡ DK Shivakumar ಅವರು ಸುಮ್ಮನಾಗಿರ್ಬೋದು. ಇನ್ನೊಂದು ವಿಷಯ ಚರ್ಚೆ ಆಗ್ತಾ ಇದೆ, ಅದೇನಪ್ಪ ಅಂತಂದರೆ 29ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM D.K.Shivakumar ಇಬ್ಬರನ್ನೂ ಕೂಡ ದೆಹಲಿಗೆ ಕರೆದಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು, ವಿಶೇಷವಾಗಿ ರಾಹುಲ್ ಗಾಂಧಿ. ಅವತ್ತು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal, Randeep Singh Surjewala, Siddaramaiah, DK Shivakumar ಎಲ್ಲ ಕೂತು ಮಾತನಾಡ್ತಾರೆ. ಅಂತಿಮವಾಗಿ ಅವತ್ತು ನಿರ್ಧಾರ ಮಾಡ್ತಾರೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಬಹುಶಃ ಈಗ DK Shivakumar ಏನೆಲ್ಲ ಮಾಡಬೇಕಿತ್ತೋ ಅದನ್ನು ಮಾಡಿದ್ದಾರೆ. ಶಾಸಕರನ್ನ ದೆಹಲಿಗೆ ಕಳಿಸಿದ್ರಿಂದ ಹಿಡಿದು, ಅಲ್ಲಿ ದೆಹಲಿಲಿ ಸಿಕ್ಕಲಿಲ್ಲ ಹೈಕಮಾಂಡ್ ನಾಯಕರು, ಬಟ್ ಕಳಿಸಿದರು. ಅದರಿಂದ ಹಿಡಿದು ಸಿದ್ದರಾಮಯ್ಯ ಆಪ್ತ ಸಚಿವರನ್ನು ಹೋಲಿಸ್ಕೊಳ್ಳೋದ್ರಿಂದ ಹಿಡಿದು, ಸ್ವಾಮೀಜಿ ಕೈಯಲ್ಲಿ ಹೇಳಿಸಿರೋದ್ರಿಂದ ಹಿಡಿದು, ಇಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು 3 ದಿವಸ ಇದ್ದರು, ಅವ್ರನ್ನ ಹೋಗಿ ಭೇಟಿ ಮಾಡದೇ ಇರೋದ್ರಿಂದ ಹಿಡಿದು ಏನೆಲ್ಲ ಒತ್ತಡ ತಂತ್ರವನ್ನು ಅನುಸರಿಸಬೇಕು ಅನುಸರಿಸಿದ್ದಾರೆ. ಮತ್ತು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ಯಾವ ರೀತಿ ಬಿಂಬಿಸ್ಕೋಬೇಕು, ತನಗೇನೋ ದೊಡ್ಡ ಅನ್ಯಾಯ ಆಯಿತು ಅಂತ ಏನು ಬಿಂಬಿಸ್ಕೊಳ್ಳುವಂಥದ್ದು ಅದನ್ನು ಕೂಡ ಮಾಡಿದ್ದಾರೆ. ಈಗ ಬೇರೆ ದಾರಿ ಇಲ್ಲ, ಹೈಕಮಾಂಡ್ ಮೀಟಿಂಗಿಗೆ ಅಟೆಂಡ್ ಆಗಬೇಕು, ಹೈಕಮಾಂಡ್ ಹೇಳಿದ್ದನ್ನು ಕೇಳಬೇಕು. ಹೈಕಮಾಂಡ್ 29ನೇ ತಾರೀಕು ಏನು ತೀರ್ಮಾನ ಮಾಡುತ್ತೆ ಅನ್ನೋದು it's very very interesting. ಎಲ್ಲರೂ ಕೂಡ ಈಗ 29ನೇ ತಾರೀಕು ಏನಾಗಬಹುದು ಅನ್ನುವಂಥದ್ದನ್ನು ಕಾದು ನೋಡ್ತಿದ್ದಾರೆ. ಹಾಗಾಗಿ DK Shivakumar ಅಲ್ಲಿವರೆಗೆ ಬಹುಶಃ ಅವರಿಗೆ ಮೌನವಾಗಿರೋದಲ್ಲದೆ ಸುಮ್ಮನಿರೋದಲ್ಲದೆ ಬೇರೆ ದಾರಿ ಇಲ್ಲ ಅಂತ ಅನಿಸುತ್ತೆ. ಹೀಗಾಗಿ ಅವರು ಕೂಡ ಸುಮ್ಮನಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. DK Shivakumar ಉಲ್ಟಾ ಹೊಡೆದ್ರ, ತಂಡ ಹೊಡೆದ್ರ, ಹೈಕಮಾಂಡ್ ಏನು ಹೇಳ್ತು, ಯಾವ ಕಾರಣಕ್ಕೋಸ್ಕರ ಹಂಗೆ ಮಾಡಿದರು, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಜೊತೆಗೆ ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.